ನಮಸ್ತೆ ಸ್ನೇಹಿತರೆ, ಪಾದಯಾತ್ರೆಯಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಸಾಮೂಹಿಕವಾಗಿ ಡ್ಯಾನ್ಸ್ ಮಾಡ್ತಾರೆ, ಕುಣಿದು ಕುಪ್ಪಳಿಸ್ತಾರೆ, ಕೇಕೆ ಹಾಕ್ತಾರೆ, ಸಾಮೂಹಿಕವಾಗಿ ಹೆಜ್ಜೆ ಹಾಕ್ತಾರೆ, ವಿಡಿಯೋಗಳನ್ನು ಮಾಡ್ತಾರೆ, ಫೋಸ್ ಕೊಡ್ತಾರೆ. ಇವೆಲ್ಲವೂ ನಡೀತಾ ಇರೋದು ಮೈಸೂರು ಚಲೋ ಮಾಡ್ತಾ ಇದಾರಲ್ಲ, ಮುಡಾ ಹಗರಣ, ಮುಡಾದಲ್ಲಿ ಅನ್ಯಾಯ ಆಗಿದೆ, ಅವ್ಯವಹಾರ ಆಗಿದೆ, ತನಿಖೆಗೆ ಒಳಪಡಿಸಬೇಕು ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಬೇಕಾದಂತಹ ಪ್ರತಿಭಟನಾಕಾರರು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ ಏನು ಕಂಬೈಂಡ್ ಆಗಿ ಏನು ಪಾದಯಾತ್ರೆ ಮಾಡ್ತಾ ಇದಾರಲ್ಲ, ಕುಮಾರಸ್ವಾಮಿ ಅವರು ಆಕ್ರೋಶ ಭರಿತವಾಗಿ ಹೇಳಿದ್ರಲ್ಲ, ಪಾದಯಾತ್ರೆಯಲ್ಲಿ ನಾವು ಭಾಗವಹಿಸೋದಿಲ್ಲ, ನಮ್ಮ ಪಕ್ಷ ಭಾಗವಹಿಸೋದಿಲ್ಲ, ಯಾರನ್ನು ಕೇಳಿ ಮಾಡಿದ್ರು, ನನ್ನ ಕುಟುಂಬಕ್ಕೆ ವಿಷವನ್ನು ಉಣಿಸಿದಂಥವರ ಜೊತೆ ನಾನು ಪಾದಯಾತ್ರೆ ಮಾಡಬೇಕಾ, ಇದೆಲ್ಲ ಮಾತನಾಡಿದಂತಹ ಕುಮಾರಸ್ವಾಮಿ ಅವರು ಟ್ವೆಂಟಿ ಫೋರ್ ಅವರ್ಸಲ್ಲಿ ಯೂ ಟರ್ನ್ ಆದರು. ಕುಮಾರಸ್ವಾಮಿ ಅವ್ರನ್ನ ಬಲ್ಲವರು ಎಲ್ಲ ವಿಷಯ ಗೊತ್ತಿರುತ್ತೆ, ಯಾವಾಗಲೂ ಯೂ ಟರ್ ಯೂ ಟರ್ನ್ ಪಾಲಿಟಿಕ್ಸೇ ಮಾಡ್ಕೊಂಡು ಬಂದಿರೋದು, ಅದೊಂದು ಕಡೆ ಪಕ್ಕಕ್ಕೆ ಇಡೋಣ. ಆದರೆ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಂಥವರು, ಪಾದಯಾತ್ರೆಯಲ್ಲಿ ಡ್ಯಾನ್ಸ್ ಮಾಡಿದಂಥವ್ರು ಯಾರ್ಯಾರು? ಕರ್ನಾಟಕ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ ಅವರು, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರು, ಅವರ ಜೊತೆಗೆ ಶಾಸಕರುಗಳು, ಮಾಜಿ ಶಾಸಕರುಗಳು, ಸಂಸದರು ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡ್ತಾ ಇರುವಂಥದ್ದು. ಏನು ಮೆಸೇಜ್ ಕೊಡ್ಲಿಕ್ಕೆ ಹೊರಟಿದ್ದೀರಿ?
ಮುಡಾದಲ್ಲಿ ಮುಡಾ ಹಗರಣ ಅಂತ ಹೇಳ್ತೀರಿ, ತನಿಖೆಗೆ ಹೊರಪ ಒಳಪಡಿಸ್ಬೇಕು ಅಂತ ಹೇಳ್ತೀರಿ, ಮುಖ್ಯಮಂತ್ರಿಗಳ ಮೇಲೆ ಏನು ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರಿಗೆ ಅನುಮತಿ ಕೊಡಬೇಕು ಅಂದ್ರೆ ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿರುವಂಥದ್ದು. ಇಂತಹ ಒಂದು ಗಂಭೀರವಾದಂತಹ ವಿಚಾರವನ್ನ ಇವರು ಜನರಿಗೆ ಜಾಗೃತಿ ಮೂಡಿಸೋದಕ್ಕೆ ನಾವು ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳ್ತಾ ಇರುವಂಥವ್ರು ಇವರು ನಡ್ಕೊಳ್ತಾ ಇರುವಂತಹ ರೀತಿ ಸರಿ ಇದೆಯಾ? ನಾವು ನೋಡ್ತಾ ಇದ್ವಿ, ಪ್ರತಿಭಟನೆಗಳನ್ನ ನೋಡ್ತಾ ಇದ್ವಿ, ಯಾವ ರೀತಿ ಮಾಡ್ತಾ ಇದ್ದಾರೆ. ಪಟಾಕಿ ಸರಗಳನ್ನ ಹಚ್ಚುವಂಥದ್ದು, ಪಟಾಕಿ ಸಿಡಿಸಿ ಪಾದಯಾತ್ರೆ ಮಾಡೋದು, ಪ್ರತಿಭಟನೆ ಮಾಡುವಂಥದ್ದು. ಪಟಾಕಿಗಳನ್ನ ಸಿಡಿಸ್ತಾರೆ, ವಾದ್ಯಗಳನ್ನ ಕರೆಸ್ಕೆ ಡ್ಯಾನ್ಸ್ ಮಾಡ್ತಾರೆ, ಕುಡಿದು ಕುಪ್ಪಳಿಸ್ತಾರೆ. ಇದೆಂತಹ ಪಾದಯಾತ್ರೆ, ಇದೆಂತಹ ಪ್ರತಿಭಟನೆ! ಇದು ನಾವು ಸೃಷ್ಟಿ ಮಾಡಿರೋದಂತಲ್ಲ, ಕಲ್ಪನೆ ಮಾಡಿರುವಂತಲ್ಲ, ನೀವೆಲ್ಲರೂ ನೋಡಿರ್ತೀರಿ. ಆದ್ರೆ ಬಾಯಿ ತೆಗೆಯೋದಿಲ್ವಲ್ಲ ಜನರು. ನೀವು ಜನರು ಬಾಯಿ ತೆಗೆಯೋದಿಲ್ಲ, ಈ ಮಾರಿಕೊಂಡ ಮಾಧ್ಯಮಗಳು ಪ್ರಶ್ನೆ ಕೇಳೋದಿಲ್ಲ. ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಮೌಲ್ಯಗಳನ್ನು ಹರಾಜಿಗಿಟ್ಟಿರುವಂತಹ ಈ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡ್ತಾ ಇರುವಂತಹ ನ್ಯಾಷನಲ್ ಚಾನೆಲ್ಗಳು, ಸ್ಯಾಟಲೈಟ್ ಚಾನೆಲ್ಗಳು ಇವು ಆ ಡ್ಯಾನ್ಸ್ ಮಾಡ್ತಾ ಇರೋದನ್ನ ನೋಡಿ ಫೋಕಸ್ ಮಾಡಿ ವಿಡಿಯೋವನ್ನ ತೋರಿಸ್ತಾ ಇದ್ದಾರೆ. ನಾಚಿಕೆ ಆಗಲ್ವಾ ನಿಮಗೆ ಅಂತೇಳಿ ಪ್ರಶ್ನೆ ಮಾಡ್ಬೇಕಲ್ಲ. ಆ ಪ್ರಶ್ನೆ ಮಾಡುವಂತಹ ನೈತಿಕತೆ, ಹಕ್ಕು, ಆ ಮೌಲ್ಯಗಳನ್ನು ಇವರು ಉಳಿಸ್ಕೊಂಡಿದ್ದಾರಾ? ಪತ್ರಕರ್ತರು ಉಳಿಸ್ಕೊಂಡಿದ್ದಾರಾ? ಖಂಡಿತ ಇಲ್ಲ. ಯಾಕೆ? ಅವ್ರ ಮುಂದೆ ಕೈ ಚಾಚಿರ್ತಾರೆ, ಅವ್ರ ಮುಂದೆ ಕಮರ್ಷಿಯಲ್ಗೋಸ್ಕರವಾಗಿ, ಅವ್ರ ಮುಂದೆ ರೆವೆನ್ಯೂಗೋಸ್ಕರವಾಗಿ, ಅವ್ರ ಮುಂದೆ ಹೋಗಿ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ನಿಮ್ಮನ್ನು ನಾವು ಪ್ರಮೋಟ್ ಮಾಡ್ತೀವಿ, ನಮಗೆ ಒಂದು ಸ್ಲಾಟ್ಗೆ ಮೂರುವರೆ ಲಕ್ಷ ರೂಪಾಯಿ ಕೊಡಿ, ಒಂದು ಸ್ಲಾಟ್ಗೆ ಹತ್ತು ಲಕ್ಷ ರೂಪಾಯಿ ಕೊಡಿ, ನಿಮ್ಮನ್ನ ಮಹಾರಾಜರಾಗಿ ತೋರಿಸ್ಬಿಡ್ತೀವಿ ಅಂತೇಳಿ ಎಲೆಕ್ಷನ್ ಟೈಮ್ಗಳಲ್ಲಿ ಅವ್ರ ಹತ್ರ ಕೇಳಿರ್ತಾರೆ, ಅವ್ರ ಹತ್ರ ಹೋಗಿ ಭಿಕ್ಷೆ ಬೇಡಿರ್ತಾರೆ. ಅದಕ್ಕೋಸ್ಕರವಾಗಿ ಪತ್ರಕರ್ತರು ಅಂತಂದ್ರೆ, ಅದಕ್ಕೋಸ್ಕರವಾಗಿ ಮೀಡಿಯಾದವರು ಅಂತಂದ್ರೆ, ಅದಕ್ಕೋಸ್ಕರವಾಗಿ ಪತ್ರಕರ್ತರನ್ನ ಆ ಸ್ಥಾನದಲ್ಲಿ ರಾಜಕಾರಣಿಗಳು ಕೂರಿಸಿರುವಂಥದ್ದು. ಒಬ್ಬ ರಾಜಕಾರಣಿ ಒಂದು ಸ್ಟುಡಿಯೋದಲ್ಲಿ ಕುತ್ಕೊಂಡು ಒಬ್ಬ ಪತ್ರಕರ್ತನಿಗೆ ಪ್ರಶ್ನೆ ಕೇಳ್ತಾನೆ ಅಂತಂದ್ರೆ ಯಾವ ಸ್ಥಿತಿಗೆ ಹೋಗಿದೆ ನಮ್ಮ ದೇಶದ ಇವತ್ತಿನ ಪತ್ರಿಕೋದ್ಯಮ? ತಪ್ಪುಗಳನ್ನ ತಿಳಿದುಕೊಂಡು ಅವರಿಗೆ ತಮ್ಮ ತಪ್ಪುಗಳ ಅರಿವನ್ನು ಮೂಡಿಸುವವನೇ ಪತ್ರಕರ್ತ. ನೀವು ತಪ್ಪು ಮಾಡ್ತಾ ಇದ್ದೀರಿ, ನೀವು ಕೇಕೆ ಹಾಕೋದಕ್ಕೆ, ಡ್ಯಾನ್ಸ್ ಮಾಡೋದಕ್ಕೆ, ನೀವು ಕುಡಿದು ಕುಪ್ಪಳಿಸೋದಕ್ಕೆಲ್ಲ ಪಾದಯಾತ್ರೆ ಮಾಡ್ತಿರೋದು ರಾಜಕಾರಣಿಗಳೇ, ನೀವು ಜನರಿಗೆ ಏನ್ ಮೆಸೇಜ್ ಕೊಡ್ಬೇಕು ಅದನ್ನ ಕೊಡ್ತಾ ಇಲ್ಲ ಅಂತೇಳಿ ಅವರಿಗೆ ತಿಳಿಸುವಂತಹ ಪ್ರಯತ್ನ ಮಾಡುವವನೇ ನಿಜವಾದಂತಹ ಪತ್ರಕರ್ತ. ಅವರು ಡ್ಯಾನ್ಸ್ ಮಾಡಿದ್ದನ್ನ, ವಿಜೃಂಭಿಸಿದನ್ನ ನೀವು ತೋರಿಸಿ ಅಲ್ಲಿ ಸುದ್ದಿ ಮಾಡುವಂಥದ್ದಲ್ಲ, ನಿಮ್ಮನ್ನ ಟಿ ಆರ್ ಪಿಯನ್ನು ಹೆಚ್ಚಿಸ್ಕೊಳ್ಳೋದಲ್ಲ. ಯಾಕೆ ರಾಜಕಾರಣಿಗಳು ಮತ್ತು ಪತ್ರಕರ್ತರು ಯಾಕೆ ಈ ರೀತಿ ನಡ್ಕೊಳ್ತಾ ಇದ್ದಾರೆ ಗೊತ್ತಿದೆಯೇನು? ಜೀವ ಇದ್ದು ಜೀವ ಇಲ್ಲದಂತೆ ಬದುಕುತ್ತಿರುವಂತಹ ಈ ದೇಶದ ಭಾರ ಪ್ರಜೆಗಳು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಏನು ಸ್ವತಂತ್ರ ನಮಗೆ ಬಂತು, ಯಾತಕ್ಕೆ ಬಂತು ಅನ್ನೋದೇ ಗೊತ್ತಿಲ್ಲ. ಸ್ವತಂತ್ರಕ್ಕೋಸ್ಕರವಾಗಿ ಎಷ್ಟು ಜನರ ಬಲಿದಾನ ಆಗಿದೆ ಅಂತ ಗೊತ್ತಿಲ್ಲ. ಅಂದು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು. ಅಂದು ಬ್ರಿಟಿಷರ ಆಳ್ವಿಕೆಯಲ್ಲಿ ಜೀತದಾಳಗಳಾಗಿ ಕೆಲಸ ಮಾಡ್ತಾ ಇದ್ದಂಥ ಜೀತದಾಳಗಳಾಗಿದ್ದಂತಹ ಭಾರತೀಯರು ಇವತ್ತು ಈ ಜನರ ತೆರಿಗೆ ಹಣವನ್ನ ಬಳಸ್ಕೊಂಡು ಜನರ ತೆರಿಗೆ ಹಣದಿಂದ ಅವ್ರು ಹಾಕುವಂತ ಒಳ ಕಾಚಾಯಿಂದ ಮೊದಲುಕೊಂಡು ಅವ್ರು ತಿನ್ನುವಂತ ಒಂದು ತುತ್ತು ಅನ್ನವೂ ಸಹ ಜನರ ತೆರಿಗೆ ಹಣ ಅಂತ ಗೊತ್ತಿಲ್ಲ ಅವರಿಗೆ. ಅಂಥವರನ್ನ ಬೆಳೆಸ್ಕೊಂಡು ಜೈಕಾರ ಹಾಕೊಂಡು ಅವ್ರಿಗೆ ಜೈ ಬಹುಪರಾಗಿ ಹೇಳ್ತಾ ಇರುವಂಥದ್ದು ಈ ಜೀವ ಇಲ್ಲದಂತಹ ಪ್ರಜೆಗಳು, ಜೀವ ಇಲ್ಲದಂತಹ ಪ್ರಜೆಗಳು. ಇಂತಹ ಪ್ರಜೆಗಳನ್ನ ನೋಡಿಯೇ ಈ ಮಾಧ್ಯಮಗಳು ಆಟ ಆಡಿಸ್ತಾ ಇದ್ದಾರೆ. ಯಾಕಂದ್ರೆ ಜನ ಪ್ರಶ್ನೆ ಮಾಡೋದಿಲ್ಲ, ಮಾಧ್ಯಮಗಳನ್ನು ಪ್ರಶ್ನೆ ಮಾಡೋದಿಲ್ಲ, ರಾಜಕಾರಣಿಗಳನ್ನು ಪ್ರಶ್ನೆ ಮಾಡೋದಿಲ್ಲ. ರಾಜಕಾರಣಿಗಳಿಗೆ ಬಹುಪರ ಆಗಿ ಹೇಳ್ತಾ ಇದ್ದಾರೆ. ಒಬ್ಬ ಬೋರ್ವೆಲ್ ಕಾಂಟ್ರಾಕ್ಟ್ರು ಒಬ್ಬ ಶಾಸಕ ಆಗ್ತಾನೆ, ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ತಾನೆ, ಒಬ್ಬ ಶಾಸಕ ಆಗ್ತಾನೆ, ಒಬ್ಬ ಸಚಿವ ಆಗ್ತಾನೆ ಅಂತಂದ್ರೆ ಅವರು ಬೋರ್ವೆಲ್ ಕಾಂಟ್ರಾಕ್ಟರ್ ಇದ್ದವನು ಅವನು ಹೇಗೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ಲಿಕ್ಕೆ ಸಾಧ್ಯ? ಇವತ್ತು ಇನ್ನೂರು ರೂಪಾಯಿ ಬಾಡಿಗೆ ಕಟ್ಟಕ್ಕಿಲ್ಲದಂತಹ ದೇವೇಗೌಡರ ಕುಟುಂಬ ಅಂತೇಳಿ ಬಚ್ಚೇಗೌಡರು ಹೇಳ್ತಾರೆ. ಇವತ್ತು ನೂರಾರು ಎಕರೆ ಎಲೆಕ್ಷನ್ ಇದ್ರ ಅಫಿಡವಿಟ್ ಅಲ್ಲಿ ಡಿಕ್ಲೇರ್ ಮಾಡ್ಕೊಳ್ತಾರೆ. ಇದೇ ಡಿ ಕೆ ಶಿವಕುಮಾರ್ ಅವರು ಒಂದು ಕಾಲದಲ್ಲಿ ಸಿನಿಮಾ ತೋರಿಸ್ತಾ ಇದ್ರು ಟೆಂಟ್ ಅಲ್ಲಿ ಅಂತ ಹೇಳ್ತಾ ಇದ್ದಂಥವ್ರು ಇವತ್ತು ಸಾವಿರಾರು ಕೋಟಿ ರೂಪಾಯಿ ಒಡೆಯಾಗ್ತಾರೆ. ಎಲ್ಲಾ ರಾಜಕೀಯ ಪಕ್ಷದಲ್ಲೂ ಎಲ್ಲಾ ರಾಜಕೀಯ ಪಕ್ಷದಲ್ಲೂ ಎಲ್ಲರೂ ಸಹ ರಾಜಕಾರಣಕ್ಕೆ ಬಂದ ನಂತರ ಅವರ ಆಸ್ತಿ ಹತ್ತರಷ್ಟು ನೂರರಷ್ಟು ಆಗ್ತಾ ಇದೆಯಲ್ಲ, ಯಾಕೆ ಆಗ್ತಾ ಇದೆ? ಅದೆಲ್ಲ ಯಾರ್ದು? ಜನರ ತೆರಿಗೆ ಹಣ ರೀ ಅದು, ಜನರ ಹಣ ಅದು. ಯಾವ ರಾಜಕಾರಣಿಯು ಇವತ್ತೇನೊಬ್ಬ ಸರ್ಕಾರಿ ನೌಕರನ ಮೇಲೆ ಏನು ದಾಳಿಗಳಾಗ್ತಾ ಇದೆಯಲ್ಲ, ಲೋಕಾಯುಕ್ತ ದಾಳಿಗಳಾಗಬೇಕಾದ್ರೆ ಅವನು ಸಂಬಳದ ಜೊತೆಗೆ ಸಾವಿರ ಪಟ್ಟು ಭ್ರಷ್ಟಾಚಾರದ ಹಣ ಸಿಗ್ತಾ ಇದೆಯಲ್ಲ, ಅದರ ಹತ್ತು ಪಟ್ಟು ರಾಜಕಾರಣಿಗಳಿಗೆ ಅವರ ಆಸ್ತಿಗಳಾಗಿರುತ್ತೆ. ಇದ್ರ ಬಗ್ಗೆ ಯಾರೊಬ್ಬರು ಮಾತಾಡೋದಿಲ್ಲ, ಮಾತನಾಡುವಂತಹ ಸನ್ನಿವೇಶವೂ ಸೃಷ್ಟಿ ಮಾಡೋದಿಲ್ಲ. ರಾಜಕಾರಣಿಗಳಿಗೆ ಜನರಂದ್ರೆ ಭಯನೇ ಇಲ್ಲ. ಯಾಕಂದ್ರೆ ಐನೂರು ರೂಪಾಯಿ ಸಾವಿರ ರೂಪಾಯಿಗೆ ಮಾರ್ಕೊಂಡಿರ್ತೀವಲ್ಲ ಓಟು, ಇಪ್ಪತ್ತಾರು ಪೈಸಾ ಐವತ್ತೆರಡು ಪೈಸಕ್ಕೆ ಮಾರ್ಕೊಂಡಿರುವಂಥವ್ರು ಯಾವ ರಾಜಕಾರಣಿಯನ್ನ ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ? ಯಾವ ನೈತಿಕತೆಯನ್ನು ಇಟ್ಕೊಂಡು ಪ್ರಶ್ನೆ ಮಾಡ್ತೀರಿ ನೀವು? ನಿಜಕ್ಕೂ ಆ ಪಾದಯಾತ್ರೆಯಲ್ಲಿ ನಡ್ಕೊಳ್ತಾ ಇರುವಂತಹ ರೀತಿ ನೀತಿಗಳನ್ನ ನೋಡಿದ್ರೆ ಅಸಹ್ಯ ಆಗುತ್ತೆ, ಬೇಜಾರಾಗುತ್ತೆ. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ ನೀವು ರೀತಿ ಆ ರೀತಿ ಹಾಳು ಮಾಡ್ತಾ ಇದ್ದಾರೆ ಇವರು. ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ? ಕೇಕೆ ಹಾಕೊಂಡು ಡ್ಯಾನ್ಸ್ ಮಾಡೋದಲ್ಲ ರೀ ಸ್ನೇಹಿತರೆ. ನಿಮ್ಮ AKSHARA MEDIA ಯಾವತ್ತು ಪ್ರಜಾಪ್ರಭುತ್ವವನ್ನು ಉಳಿಸಿ ಅಂತ ಹೇಳ್ತೀವಿ, ಸಂವಿಧಾನವನ್ನ ಉಳಿಸಿ ಅಂತ ಹೇಳ್ತೀವಿ, ಸಂವಿಧಾನದ ಆಶಯಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತೀವಿ. ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.